ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಪ್ರತಿದಿನ ಸ್ವಲ್ಪ ಮಧ್ಯೆ. ಸಾರಿ, ಪ್ರತಿದಿನ ಸ್ವಲ್ಪ ಮದ್ಯ. ಓಕೆ, ಮದ್ಯ ಅಂದ ತಕ್ಷಣ ಮಿಡಲ್ ಅನ್ಕೊಂಡ್ಬಿಡ್ತೀವಿ. ಮದ್ಯ, ಡ್ರಿಂಕ್ಸ್, ಪ್ರತಿದಿನ ಸ್ವಲ್ಪ ಡ್ರಿಂಕ್ಸ್ ಅನ್ನೋದೇ ಚಾಪ್ಟರ್ನ ಹೆಸರು. ಎಷ್ಟು ಒಳ್ಳೆ ಚಾಪ್ಟರ್ ಕೊಡ್ತಾ ಇದ್ದಾರೆ ಅಂತ ಯಾರಿಗೆ ಇಷ್ಟ ಇರುತ್ತೆ ಅವ್ರು ಅನ್ಕೊಳ್ತೀರಾ. ಇನ್ನು ಕೆಲವರು ನನ್ನ ಬೈಕೋಬೇಡಿ, ಪೂರ್ತಿ ಚಾಪ್ಟರ್ನ ನಾನು ಓದಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ ಏನು ಅಂತ. ಓಕೆ, sadhguru ಅವರ ಬಳಿಗೆ ಒಬ್ಬ ಯುವಕ ಬಂದ್ರಂತೆ, ಯಂಗ್ಸ್ಟರ್ ಬಂದ್ಬಿಟ್ಟು ಹೇಳಿದ್ರಂತೆ, ನಾನು ತುಂಬಾ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ ಡ್ರಿಂಕ್ಸ್ಗೆ. ಸೊ ನಾನು ಡಾಕ್ಟ್ರ್ ಹತ್ರ ರೀಸೆಂಟಾಗಿ ಹೋದಾಗ ಡಾಕ್ಟರ್ ನನಗೆ ಹೇಳಿದ್ರು, ಮಾಡು, ಸ್ವಲ್ಪ ಸ್ವಲ್ಪ ಮಾಡು, ಪ್ರತಿದಿನ ಸ್ವಲ್ಪ ಸ್ವಲ್ಪ ಮಾಡು. ಅದನ್ನೇ ಹೆಸರಿಟ್ಟಿರೋದು ಪ್ರತಿದಿನ ಸ್ವಲ್ಪ ಮದ್ಯ ಅಂತ. ಸೊ ಪ್ರತಿದಿನ ಸ್ವಲ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡು, ಇದರಿಂದ ಯೋಚನೆಗಳು ದೂರ ಆಗುತ್ತೆ, ಎದೆ ನೋವು ಕೂಡ ನಿಮಗೆ ಬರೋದಿಲ್ಲ ಅಂತ ಡಾಕ್ಟ್ರು ಹೇಳಿದ್ರು. ಇದು ನಿಜಾನಾ ಅಂತ sadhguruನ ಒಬ್ಬರು ಯಂಗ್ಸ್ಟರ್ ಕೇಳಿದ್ರಂತೆ. ಅದಕ್ಕೆ sadhguru ನಕ್ಕೊಂಡು ಹೇಳಿದ್ರಂತೆ, ಒಂದು ಟೈಮಲ್ಲಿ ಡಾಕ್ಟರು ಪ್ರತಿದಿನ ಒಂದು ಆ್ಯಪಲ್ನ ತಿನ್ನಿ ಆರೋಗ್ಯವಾಗಿರ್ತೀರಾ ಅಂತ ಹೇಳ್ತಾ ಇದ್ರು. ಒಂದು ಆ್ಯಪಲ್ಲು ಒಂದು ಡಾಕ್ಟ್ರನ್ನ ದೂರ ಇಡುತ್ತೆ ಅಂತ ಹೇಳ್ತಾ, ದಿನಕ್ಕೊಂದು ಆ್ಯಪಲ್ಲು ಡಾಕ್ಟ್ರನ್ನ ದೂರ ಇಡುತ್ತೆ ಅಂತ ಹೇಳ್ತಾ ಇದ್ರು. ಇದ್ಯಾವಾಗಿಂದ ಡಾಕ್ಟರ್ಸು ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ನಗ್ತಾ ಅವ್ರಿಗೆ ಆನ್ಸರ್ ಮಾಡಿದ್ರಂತೆ. ಅಂದರೆ ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಡಾಕ್ಟ್ರುಗಳು ಕೂಡ ಈ ಸಡನ್ನಾಗಿ ಬಿಡ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಆದರೆ ನಮಗೇನು ಬೇಕು ನಾವು ಅದನ್ನು ತಗೊಳ್ತೀವಿ. ನಮ್ಗೆ ಯಾವುದು ನಮಗೇನು ಬೇಕು ಒಳ್ಳೇದು ಕೆಟ್ಟದು ಅಲ್ಲ, ನಮಗೇನು ಬೇಕು ಅದನ್ನು ಮಾತ್ರ ನಾವು ತಗೋತೀವಿ. ನಮಗೇನು ಬೇಡ ಅದನ್ನು ಬೇರೆಯವ್ರಿಗೆ ಅಂತ ಬಿಟ್ಬಿಡ್ತೀವಿ. ಅದನ್ನು ಹೇಳ್ತಾ ಇದ್ದಾರೆ. ಇಲ್ಲೇನು ನಡೆಯುತ್ತೆ ಅಂದರೆ, ನಾವು ಡ್ರಿಂಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ನಾವು ಡ್ರಿಂಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ರಾಸಾಯನಿಕ ಬದಲಾವಣೆಗಳು ನಮ್ಮ ದೇಹದಲ್ಲಿ ನಡೆಯುತ್ತಂತೆ. ಓಕೆ, ಇದು ನಡೆಯೋದ್ರಿಂದ ನಮ್ಮ ಚಟುವಟಿಕೆಗಳು ಕಡಿಮೆ ಆಗತ್ತಂತೆ. ಅಂದರೆ ನಮ್ಮ ನಾವು ಕೆಲಸ ಮಾಡ್ತಾ ಇರ್ತೀವಿ, ಚಟುವಟಿಕೆಗಳು ಕಡಿಮೆ ಆಗತ್ತಂತೆ. ಅದು ಎಲ್ಲೋ ಒಂದು ಕಡೆ ಇವಾಗ ಕೆಲಸ ಏನೋ ಮಾಡಿದೆ ಸುಮ್ಮನೆ ಇದ್ರೆ ಏನೋ ಆರಾಮಾಗಿ ಕೂತಿದ್ದೀನಿ ಅನ್ಸುತ್ತಲ್ಲ, ಆ ಥರ ನಮಗೆ ಅದು ನೆಮ್ಮದಿ ಅಂತ ಫೀಲ್ ಆಗುತ್ತಂತೆ. ಅಂದರೆ ಮೆಂಟಲಿ ಮತ್ತು ಫಿಸಿಕಲಿ ಎರಡೂ ಕೂಡ ನಮಗೆ ಕಡಿಮೆ ಮಾಡುತ್ತಂತೆ. ರಾಸಾಯನಿಕ ಬದಲಾವಣೆ ಅದನ್ನು ಕುಡಿದಾಗ ನಮ್ಮ ಕೆಲಸ ಮೆಂಟಲಿ ಫಿಸಿಕಲಿ ಎರಡು ಕೆಲಸನೂ ಕಡಿಮೆ ಆದಾಗ ನೆಮ್ಮದಿ ಅಂತ ಅನ್ಸುತ್ತಂತೆ. ಅದಕ್ಕೆ ಕುಡಿಬೇಕು ಅಂತ ಅನ್ಸುತ್ತಂತೆ. ಓಕೆ, ಕುಡಿದ್ರೆ ಏನಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ವೆರಿ ಸಿಂಪಲ್, ಒಂದು ಬಾಟಲ್ ಏನು ಡ್ರಿಂಕ್ಸ್, ನಾವೇನೋ ವಿಸ್ಕಿ ಏನೋ ಏನು ತಗೊಳ್ತೀರಾ ನೀವು ನೋಡಿ, ಯಾರು ತಗೊಳ್ತೀರಾ ಅವರು, ಒಂದು ಬಾಟಲ್ ನಾವು ಸೇವಿಸೋದ್ರಿಂದ ಇಷ್ಟು ನೆಮ್ಮದಿ ಸಿಗುತ್ತೆ ಅಂತ ಪರ್ಟಿಕ್ಯುಲರ್ ಆಗಿ ಏನಾದರೂ ಇದ್ದರೆ, ಒಂದು ಹಂಡೆ ನಾವು ಕುಡಿದ್ರೆ ಎಷ್ಟು ನೆಮ್ಮದಿ ಸಿಗ್ಬೋದು, ಆ ಥರ ಏನಾದರೂ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಕುಡಿದು ನೋಡಿ ಎಷ್ಟು ನೆಮ್ಮದಿ ಸಿಗ್ಬೋದು ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ನಿಜವಾಗ್ಲೂ ನಾವಿಲ್ಲಿ ಯೋಚನೆ ಮಾಡಬೇಕಾಗಿರೋದು, ನೆಮ್ಮದಿಗೋಸ್ಕರ ನಾವು ಕುಡಿತಾ ಇದ್ದೀವಾ ಅಥವಾ ಡ್ರಿಂಕ್ಸ್ ನಮಗೆ ನೆಮ್ಮದಿನ ಕೊಡುತ್ತಾ? ಇಲ್ಲ, ಇದು ನಮ್ಮನ್ನ ಮಂದ ಮಾಡುತ್ತೆ, ನಮ್ಮ ಪ್ರಜ್ಞೆಯನ್ನ ಮಂದ ಮಾಡುತ್ತೆ, ನಮ್ಮ ನಾಲೆಜ್ನ ಕಡಿಮೆ ಮಾಡುತ್ತೆ. ನೀವು ನೋಡಿರ್ಬೋದು ಎಷ್ಟೋ ಸಮಯದಲ್ಲಿ ಈ ವ್ಯಕ್ತಿಯ ವ್ಯಕ್ತಿತ್ವ ಸೂಪರಪ್ಪ, ಒಂದು ಡಿಗ್ನಿಫೈ ಆಗಿದ್ದಾರೆ ಅಂತ ಅನ್ಕೊಳ್ಳೋ ವ್ಯಕ್ತಿ ಕೂಡ ಕುಡ್ದಾಗ ಕೋಲಾಹಲ ಎಬ್ಬಿಸ್ಬಿಡೋದನ್ನ ನಾವು ಗಮನಿಸಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಏನ್ ನಡೆಯುತ್ತೆ, ಮನಸ್ಸು ಹತೋಟಿಯಲ್ಲಿಡೋದಿಲ್ಲ, ಮಾಡಿದ ತಪ್ಪುಗಳ ಕುರಿತು ನಾವು ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ ಕುಡಿಯೋದ್ರಿಂದ ಹಳೇದೆಲ್ಲ ಮರ್ತೋಗುತ್ತೆ ಅಂತ ಇಲ್ಲಿ ಕುಡಿಯೋದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಂತೆ. ಆದ್ರೆ ಕುಡಿಯೋದ್ರಿಂದ ಹಳೇದು ಮರೆಯಲ್ಲ, ಇನ್ನೂ ನೆನಪು ಜಾಸ್ತಿ ಮಾಡುತ್ತಂತೆ. ಸಬ್ಕಾನ್ಷಿಯಸ್ ಅಲ್ಲಿ ಬೇಡವಾಗಿರೋದು ಹೊರಗಡೆ ಹೋಗಕ್ಕೆ ಬಿಡದೆ ಅಲ್ಲೇ ಅದನ್ನ ತಿರುಗಿಸುತ್ತಂತೆ. ಆ ಕ್ಷಣ ಮರ್ತಿದೀವಿ ಅಂತ ಅನ್ಕೊಳ್ತೀವಿ, ಆದ್ರೆ ಆ ಕ್ಷಣ ನಿಮಗ್ ನೆನಪಾಗದೆ ನೋವು. ಮರ್ತಿದ್ದೀರಾ ಅಂದಮೇಲೆ ನೆನಪೆಂಗಾಗ್ಬೇಕು? ಆ ನೆನಪು ಜಾಸ್ತಿ ಆಗ್ತಿದೆ ಅಂದ್ರೆ ಕುಡಿತ ನಮಗೆ ನೆನಪುಗಳನ್ನ ಮರೆತು ನೆಮ್ಮದಿಯನ್ನ ಕೊಡೋ ಥರ ಆಗಿದ್ದಿದ್ರೆ ಇವತ್ತು ಜಗತ್ತೆಲ್ಲ ಕುಡಿಬೇಕಿತ್ತು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕುಡಿಯೋದು ಕೆಟ್ಟದು ಒಳ್ಳೇದು ಅಂತ ಹೇಳ್ತಾ ಇಲ್ಲ, ಕುಡಿಯೋದ್ರಿಂದ ನಿಮಗ್ ಕೆಟ್ಟದಾಗತ್ತಾ ಒಳ್ಳೇದಾಗತ್ತಾ ಯೋಚನೆ ಮಾಡಿ ಗಮನಿಸಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಾವು ನೋಡ್ಬೇಕಾಗಿರೋದೇನಂದ್ರೆ, ನಾವು ಕೋಪ, ದುಃಖ, ಅಸೂಯೆ ಇವೆಲ್ಲ ಏನಿದೆ ಅದೆಷ್ಟು ನಮ್ಮನ್ನ ಡ್ಯಾಮೇಜ್ ಮಾಡುತ್ತೆ ಅಷ್ಟೇ ಕುಡಿತ ಕೂಡ ನಮ್ಮನ್ನ ಡ್ಯಾಮೇಜ್ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಮ್ಮ ಮನಸ್ಸು ನೆಮ್ಮದಿಯಿಂದ ಇದ್ದಾಗ 4 ಗಂಟೆ ನಿದ್ದೆ ಕೂಡ ತೃಪ್ತಿ ಕೊಡುತ್ತೆ. ನಮ್ಮ ಮನಸ್ಸು ನೆಮ್ಮದಿಯಾಗಿ ಇಲ್ಲದೆ ಇದ್ದಾಗ ಕುಡಿದು ರಾತ್ರಿಯೆಲ್ಲ ಮಲಗಿ ಇನ್ನೊಂದು ರಾತ್ರಿ ಎದ್ರೂ ಕೂಡ ಮನಸ್ಸು ನೆಮ್ಮದಿ ಅಂತ ಫೀಲ್ ಮಾಡಿಸೋದಿಲ್ಲ. ನೀವೇ ಯೋಚನೆ ಮಾಡಿ, ನೀವು ಕೊಡ್ತಾ ಇರುವಂತಹ ಕಾರಣ ಕುಡಿಬೇಕು ಅನ್ನೋ ಅಂಥ ಚಟಕ್ಕೆ ನೀವು ಬಿದ್ದು ಅದಕ್ಕೆ ನೀವು ಕೊಡ್ತಾ ಇರುವಂಥ ಕಾರಣ ಮರಿಬೇಕು, ನೋವನ್ನ ಮರೆಯೋದಕ್ಕೆ ಅಥವಾ ಏನು ನೆಮ್ಮದಿನ ಪಡ್ಕೊಳ್ಳೋದಕ್ಕೆ ಅಂತ ಏನು ನೀವು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ, ನಿಜವಾಗ್ಲೂ ನೀವು ನೆಮ್ಮದಿಯಾಗಿದ್ದೀರಾ, ನಿಜವಾಗ್ಲೂ ನೀವು ಮರ್ತಿದ್ದೀರಾ, ಒಂದೇ ಒಂದ್ಸಲ ನೀವೇ ಕೇಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇದರಿಂದ ನೆಮ್ಮದಿ ಸಿಗುತ್ತೆ ಅನ್ನೋದು ಒಂದು ದೊಡ್ಡ ಮೂರ್ಖತನ ಅನ್ನೋದನ್ನ ಹೇಳ್ತಿದ್ದಾರೆ. ಆನಂದ ಅಥವಾ ನೆಮ್ಮದಿಯನ್ನ ಹೊರಗಡೆ ಹುಡುಕಿದ್ರೆ ಅದು ಸಾಧ್ಯ ಇಲ್ಲ. ನಾವು ಪ್ರೀತಿಗೋಸ್ಕರ ಏನಾದ್ರೂ ಹುಡುಕ್ತಾ ಇರ್ತೀವಿ, ಆದ್ರೆ ಅದು ಆ ಪ್ರೀತಿ ನಮ್ಮ ದೇಹ ಮತ್ತು ನಮ್ಮ ಮನಸ್ಸಿಗೆ ಹಾನಿ ಮಾಡುತ್ತಾ ಅಂತ ನಾವು ಯೋಚನೆ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆ ಕೇಳ್ತಿದ್ದಾರೆ, ನೀವು ನಿಮ್ಮನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀರಾ? ನೀವು ನಿಮ್ಮನ್ನ ಪ್ರೀತಿಸ್ತಿದ್ದೀರಾ ಅಂತ ಅಂದ್ರೆ ನಿಮ್ಮ ಬಗ್ಗೆ ನೀವು ಕಾಳಜಿ ಇರ್ಬೇಕಾ ಬೇಡ್ವಾ ಅಂತ ಕೇಳ್ತಿದ್ದಾರೆ. ಅದಕ್ಕೊಂದು ಎಕ್ಸಾಂಪಲ್ ನನಗನ್ಸಿದ್ ಹೇಳ್ತೀನಿ. ಈಗ ನಮ್ಮ ಮಗುನ ನಾವು ತುಂಬ ಪ್ರೀತಿಸ್ತಾ ಇದ್ದೀವಿ, ಓಕೆ, ಮಕ್ಕಳು ಅಂದ್ರೆ ನಮ್ಮೆಲ್ರಿಗೂ ತುಂಬ ಇಷ್ಟ. ಮಗುನ ನಾವು ಪ್ರೀತಿಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಮಗುಗೆ ಸಿಗರೇಟ್ ಕೊಡ್ತೀವಾ, ಡ್ರಿಂಕ್ಸ್ ಕೊಡ್ತೀವಾ? ಇಲ್ಲ ತಾನೆ. ಯಾಕೆ? ಚಾಕ್ಲೇಟ್ ಕೊಡೋದಕ್ಕೆ, ಐಸ್ ಕ್ರೀಮ್ ಕೊಡೋದಕ್ಕೆ ಎಷ್ಟೆಲ್ಲ ಯೋಚನೆ ಮಾಡ್ತೀವಿ. ಬಟ್ ನಾವು ಸಿಗರೇಟ್ ಮತ್ತು ಡ್ರಿಂಕ್ಸ್ ಇಮ್ಯಾಜಿನೇ ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಿದ್ಮೇಲೆ ನಿಮ್ಮ ದೇಹ, ನೀವು, ನಿಮ್ಮ ಮನಸ್ಸು ಕೂಡ ಮಗುನೇ ಅಲ್ವಾ? ನಿಮ್ಮನ್ನ ನೀವು ಪ್ರೀತಿಸ್ತಾ ಇದ್ದೀರಾ, ಪ್ರೀತಿಸ್ತಿದ್ದೀರಾ ಅನ್ನೋದಾದರೆ ಈ ಚಟಗಳಲ್ಲಿ ಬಿದ್ದು ನೀವು ಗುಲಾಮರಾಗ್ತಾ ಇದ್ದೀರಾ. ಗುಲಾಮರು ಆನಂದ ಅಲ್ಲ. ಯಾರ ಕೆಳಗಡೆನೂ ನಾನು ಇರಲ್ಲ ಅಂತ ನಾವು ಹೇಳ್ತೀವಲ್ಲ, ಎಲ್ರಿಗೂ ಒಂದು ಆಸೆ ಇರುತ್ತೆ, ಯಾರ ಕೆಳಗಡೆನೂ ಇರಬಾರ್ದು ಅಂತ. ಹಾಗಿದ್ಮೇಲೆ ಕುಡಿತ ಅನ್ನೋವಂಥ ಒಂದು ಬಾಸ್ ಕೆಳಗಡೆ ಗುಲಾಮದ ಥರ ಇದ್ದೀರಾ ಅಲ್ವಾ ನೀವು? ನೀವೇ ಯೋಚನೆ ಮಾಡಿ, ಸಂತೋಷವಾಗಿರೋದಕ್ಕೆ ದುಃಖವಾಗಿರೋದಕ್ಕೆ ಮರಿಬೇಕು ಅನ್ನೋದೇನಿಲ್ಲ, ಮರಿತೀನಿ ಅಂತ ಕುಡಿಯೋದು ಅಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಇದು ನಮ್ಮ ಚಿಂತೆಗಳನ್ನು ಮರ್ಸಲ್ಲ, ನಮ್ಮ ಪ್ರಜ್ಞೆಯನ್ನ ಮರ್ಸತ್ತೆ, ನಮ್ಮ ವ್ಯಕ್ತಿತ್ವವನ್ನ ಮರ್ಸತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಏನು ಹೇಳ್ತಾರೆ, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ನಮ್ಮ ಯೋಚನೆಗಳನ್ನು ಮರೆಯೋದು ಅಂದರೆ ಹೇಗೆ ಗೊತ್ತಾ? ಅಂದರೆ ಯೋಚನೆಗಳನ್ನು ಮರೆಯೋದು ಅನ್ನೋದು ಯಾವ ಥರ ಅಂದರೆ ಸಿಂಹದಿಂದ ತಪ್ಪಿಸ್ಕೊಳ್ಳೋದು. ಅಂದರೆ ಯೋಚನೆಗಳನ್ನು ಮರೆಯೋದಕ್ಕೋಸ್ಕರ ನಾನು ಡ್ರಿಂಕ್ಸ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀರಾ ಅಂದರೆ ಇದು ಯಾವ ಥರ ಅಂದರೆ ಸಿಂಹದಿಂದ ತಪ್ಪಿಸ್ಕೊಂಡು ಸಿಂಹದ ನೆರಳಲ್ಲೇ ಬಚ್ಚಿಕೊಳ್ತಾ ಇದ್ದೀರಾ ಅಂತ ಹೇಳ್ತಿದ್ದಾರೆ. ಅಂದರೆ ನಾವು ಈ ಯೋಚನೆ ಬರಬಾರ್ದು, ನೆಮ್ಮದಿಯಾಗಿರ್ಬೇಕು ಅಂದ್ಕೊಂಡು ನೆಮ್ಮದಿ ಹಾಳು ಮಾಡುವಂಥದ್ದನ್ನೇ ನೀವು ತಗೊಳ್ತಾ ಇದ್ದೀರಾ ಹೆಚ್ಚು ಅನ್ನೋದನ್ನ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಸೊ ಪ್ರತಿದಿನ ನೀವು 40 ಸಿಗರೇಟ್ಗಳನ್ನು, ಸಾರಿ, ಇಲ್ಲಿ ಒಂದು ಎಕ್ಸಾಂಪಲ್, ಒಂದು ಸ್ಟೋರಿ ಮೂಲಕ ಹೇಳ್ತಿದ್ದಾರೆ. ಒಬ್ಬ ವ್ಯಕ್ತಿ ಪ್ರತಿದಿನ 40 ಸಿಗರೇಟ್ ಸೇದ್ತಾ ಇದ್ರಂತೆ, ಪ್ರತಿದಿನ 6 ಗ್ಲಾಸ್ ಡ್ರಿಂಕ್ಸ್ ಕುಡಿತಾ ಇದ್ರಂತೆ, ಡ್ರಿಂಕ್ ಮಾಡ್ತಾ ಇದ್ರಂತೆ, ಬೇರೆ ಏನೇನೋ. ಓಕೆ, ಸೊ ಇದನ್ನ ಒಬ್ಬ ಯುವಕ ನೋಡ್ತಾ ಇದ್ನಂತೆ. ಅವರು ಕುಡ್ದು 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 ಅಲ್ಲೇ ಇರ್ತಾ ಇದ್ರಂತೆ, ನೋಡ್ತಾ ಇದ್ರಂತೆ. ಇವ್ರನ್ನ ಆ ಹುಡುಗ ಬಂದು ಪರಿಚಯ ಮಾಡ್ಕೊಂಡಂತೆ. ಮಾಡ್ಕೊಂಡ್ಬಿಟ್ಟು ನಿಮ್ಮನ್ನ ಒಂದ್ಸಲ ನಾನು ನಮ್ಮ ತಂದೆಗೆ ಪರಿಚಯ ಮಾಡಿಸ್ಬೇಕು ತಾತ, ಅಂದರೆ ತಾತ ನಿಮ್ಮನ್ನ ನಾನು ಒಂದ್ಸಲ ನಮ್ಮ ತಂದೆಗೆ ಪರಿಚಯ ಮಾಡಿಸ್ಬೇಕು, ನೀವು ಇಷ್ಟು ಕುಡ್ದು ಇಷ್ಟು ಸಿಗರೇಟ್ ಸೇದು ಕೂಡ ಇಷ್ಟು ದೀರ್ಘಾಯಸ್ಸು ಹೇಗೆ ನೀವು ಬದುಕಿದ್ದೀರಾ ಅಂತ ನಮ್ಮ ತಂದೆಗೂ ನಮ್ಗೆ ಸ್ವಲ್ಪ ಸೀಕ್ರೆಟ್ ಹೇಳ್ಕೊಡಿ ಅಂತ ಹುಡುಗ ಕೇಳಿದ್ನಂತೆ. ಆಗ ಆ ತಾತ ಅಂದ್ಬಿಟ್ಟು, ಆ ತಾತ ಹೇಳಿದ್ರಂತೆ, ತಾತನಾ ನಾನಾ ಅಂತ ಕೇಳ್ಬಿಟ್ಟು ಹೇಳಿದ್ರಂತೆ, ನನಗಿನ್ನೂ 22 ವರ್ಷ ಬ್ರದರ್ ಅಂತ ಹೇಳಿದ್ರಂತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, 22 ವರ್ಷದ ಹುಡುಗ ತಾತ ಥರ ಕಾಣಿಸ್ತಾ ಇದ್ದಾರೆ ಅಂದರೆ ನಮ್ಮ ದೇಹ ಯಾವ ಮಟ್ಟಕ್ಕೆ ಅದು ಹಾಳು ಮಾಡುತ್ತೆ ಚಟಗಳು ಅನ್ನೋದನ್ನ ಹೇಳ್ತಿದ್ದಾರೆ. ಇವತ್ತು 20ನೇ ವಯಸ್ಸಿಗೆ ಎಷ್ಟೋ ಜನರ ವಯಸ್ಸು 60ರ ಥರ ಕಾಣಿಸ್ತಾ ಇರೋದಕ್ಕೆ ಕಾರಣ ಈ ರೀತಿ ಚಟಗಳು, ಆರೋಗ್ಯದ ಬಗ್ಗೆ ಅವರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲದೆ ಇರುವಂಥದ್ದು. ನೀವು ಫಿಲಿಮ್ ಥಿಯೇಟ್ರುಗಳಲ್ಲಿ ಸ್ಕ್ರೀನಲ್ಲಿ ಬರೋದನ್ನ ನಾವು ನೋಡ್ಬೋದು, ಅದೆಲ್ಲ ನೋಡೂನು ಮಾಡ್ತಾ ಇರ್ತಾರೆ, ಕರೆಕ್ಟ್ ಅಲ್ವಾ? ಸೊ ಇವ್ರು ಎಷ್ಟು ನೀಟಾಗಿ ಹೇಳ್ತಿದ್ದಾರೆ ಅಂದರೆ, ನೀವು ಮದ್ಯ ಅಂದರೆ ಡ್ರಿಂಕ್ಸ್ ಅನ್ನೋದ್ರ ಬದಲು ಅಮೃತವನ್ನು ಸೇವನೆ ಮಾಡಿ.
ಈಶಾಗೆ ಒಂದ್ಸಲ ಬನ್ನಿ ಅಂತ ಹೇಳ್ತಿದ್ದಾರೆ. ನಾವು ನಮ್ಮ ಟೀಮ್ನೆಲ್ಲ ಒಂದು ವರ್ಕ್ಶಾಪ್ ಆದಮೇಲೆ ನಮ್ಮ ಟೀಮ್ನೆಲ್ಲ ಕರ್ಕೊಂಡು ಈಶಾದಲ್ಲಿ 2 ದಿನ ನಾವು ಉಳ್ಕೊಂಡಿದ್ವಿ. ಆ ಟೈಮಲ್ಲಿ ಈಶಾ ಬಗ್ಗೆ ನಂಗೆ ಭಾಳ ಹೆಮ್ಮೆ ಆಯಿತು. ಅಂದರೆ ಒಂದು ಊಟ ತಿನ್ನೋದಕ್ಕೆ ಇವಾಗ ನಾವು ಉಳ್ಕೊಂಡಿದ್ದ ರೂಮಿಗೂ ಊಟದ ಹಾಲಿಗೂ ಒಂದು 2 ಕಿಲೋಮೀಟರ್ಸ್ ದೂರ ಇತ್ತು. ಕ್ಯೂ ಅಲ್ಲಿಗೆ ಹೋಗೋದಕ್ಕೆ 2 ಕಿಲೋಮೀಟರ್ಸ್ ಅಂದರೆ ನಾವು ಊಟಕ್ಕೆ ಹೋಗಬೇಕು ಅಂದರೆ 2 ಕಿಲೋಮೀಟ್ರ್ ನಡ್ಕೊಂಡು ಊಟಕ್ಕೆ ಹೋಗಬೇಕು, ಮತ್ತೆ 2 ಕಿಲೋಮೀಟ್ರ್ ನಡ್ಕೊಂಡು ಬರಬೇಕು. ಆ್ಯಂಡ್ ಒಂದು ಟೆಂಪಲಿಂದ ಇನ್ನೊಂದು ಟೆಂಪಲ್ಗೆ ಹೋಗೋಕ್ಕೆ 2 ಕಿಲೋಮೀಟರ್ಸ್ ಮಿನಿಮಮ್ ಡಿಸ್ಟೆನ್ಸ್ ಮಾಡಿದ್ದಾರೆ. ಒಂದು ದೇವಸ್ಥಾನಕ್ಕೆ ಎಂಟ್ರಿ ಆಗೋದಕ್ಕೆ 2 ಕಿಲೋಮೀಟ್ರ್ ನಡ್ಕೊಂಡೇ ಎಂಟ್ರಿ ಆಗಬೇಕು, ಇನ್ನೊಂದು ದೇವಸ್ಥಾನಕ್ಕೆ ಎಂಟ್ರಿ ಆಗಬೇಕಾ 2 ಕಿಲೋಮೀಟ್ರ್ ನಡ್ಕೊಂಡೇ ಎಂಟ್ರಿ ಆಗಬೇಕು, ಮೇಲೆ ಹತ್ತಿ ಶಿವಲಿಂಗ ನೋಡಿ ಮತ್ತೆ ಕೆಳಗೆ ಬರಬೇಕು. ಈ ರೀತಿ ಒಟ್ಟಿನಲ್ಲಿ ಎಲ್ಲ ದೂರ ದೂರ ಮಾಡಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಯಾರೋ ಕೇಳ್ತಾ ಇದ್ರು, ಯಾಕಪ್ಪ ಇಷ್ಟು ದೂರ ದೂರ ಮಾಡಿಬಿಟ್ಟಿದ್ದಾರೆ ಇದನ್ನ, ಇಲ್ಲೇ ಹತ್ತತ್ರದಲ್ಲಿ ಮಾಡಬಾರ್ದಾ ಅಂತ ನಮ್ಮ ಜೊತೆ ಕರ್ಕೊಂಡು ಹೋದವರು. ಆಗ ನಾನು sadhguru ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದೆ, ಅದ್ರಲ್ಲಿ ಹೇಳಿದ್ರು ಈ ಥರ ನಾವು ಯಾಕೆ ಈಶಾದಲ್ಲಿ ದೂರ ಮಾಡಿದ್ದೀವಿ ಅಂದರೆ ಫಿಟ್ ಆಗಿರಲಿ ಅಂತ, ನಡೆದಾಡ್ಲಿ ಅಂತ. ಆ್ಯಂಡ್ ಅದೇ ಥರ ಊಟಕ್ಕೆ ಹೋದಾಗ, ಈಶಾದಲ್ಲಿ ಊಟಕ್ಕೆ ಹೋದಾಗ ಹೋಗ್ತಿದ್ದಂಗೆ ನಮಗೆ ಬೇವಿನ ಸೊಪ್ಪು ಒಂದು ಕಷಾಯ ಜ್ಯೂಸ್ ಕೊಟ್ಟರು, ಇಷ್ಟು ಲೋಟದಲ್ಲಿ ಅದನ್ನು ಕುಡಿದ್ಬಿಟ್ಟು ಆಮೇಲೆ ಹೋಗಿ ನಾವು ಊಟ ಮಾಡಬೇಕು. ಇನ್ನೊಂದು ದಿನ ಇನ್ನೊಂದು ಕಷಾಯ ಕೊಟ್ಟರು, ಒಟ್ಟಿನಲ್ಲಿ ಆ ಕಷಾಯ ಕುಡಿದು ಹೋಗಬೇಕು. ಆ್ಯಂಡ್ ಊಟನೂ ಅಷ್ಟೇ, ಯಾವುದು ಸಾತ್ವಿಕ ಆಹಾರಗಳನ್ನು ಕೊಡ್ತಾಯಿದ್ರು. ಸೊ ಇದು ಯಾಕೆ ಹೇಳ್ತಾ ಇರೋದು ಅಂದರೆ, sadhguruಗೆ ಇದರಿಂದ ಏನು ಪ್ರಯೋಜನ? ನಾನು ಆರೋಗ್ಯವಾಗಿರೋದ್ರಿಂದ sadhguruಗೆ ಏನು ಪ್ರಯೋಜನ? ಕರೆಕ್ಟ್ ಅಲ್ವಾ? ಇದ್ರಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಬಗ್ಗೆ ಕಾಳಜಿ ತೋರಿಸ್ತಿದ್ದಾರೆ ಯಾರಾದರೂ ಅಂದರೆ, ಅವರು ನಿಮ್ಮನ್ನು ಬೈತಿದ್ದಾರೆ ಕುಡಿಬೇಡಿ ಅಂತ, ನೀವು ಕುಡಿದ್ರೆ ಹಾಗೆ ಹಿಂಗೆ ಬಿಟ್ಟೋಗ್ಬಿಡ್ತೀನಿ ಇದೆಲ್ಲ ಹೇಳ್ತಿದ್ದಾರೆ ಅಂದರೆ ನೀವು ಅವ್ರ ಜೀವನಕ್ಕೆ ಇಂಪಾರ್ಟೆಂಟ್, ಅದಕ್ಕೆ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಪ್ರೀತಿಸಿದ್ರೇ ನೀವು ನಿಮ್ಮವ್ರನ್ನ ಪ್ರೀತಿಸೋಕ್ಕೆ ಸಾಧ್ಯ, ನಿಮ್ಮನ್ನು ನಂಬಿರೋರ್ನ ನೀವು ನೋಡ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋದನ್ನು ಈ ಓವರಾಲ್ ಚಾಪ್ಟ್ರಲ್ಲಿ ಹೇಳ್ತಾ ಇರೋದು. ಪ್ರತಿದಿನ ಸ್ವಲ್ಪ ಮದ್ಯ ಅಂದರೆ ನಾವು ಏನನ್ನು ಕುಡಿಬೇಕು, ನೀರು, ಕಷಾಯಗಳು, ಈ ರೀತಿ ಅಭ್ಯಾಸ ಮಾಡ್ಕೊಳ್ಳಿ. ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ನನ್ನ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು, ಡ್ರಿಂಕ್ಸ್ ಮಾಡ್ತಾ ಇರೋರು, ಸ್ಮೋಕ್ ಮಾಡ್ತಾ ಇರೋರು, ನನ್ನನ್ನು ಬೈಕೊಳ್ತಾ ಇದ್ದೀರೋ ಅಥವಾ ಇದನ್ನು ನೋಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೀರೋ ಗೊತ್ತಿಲ್ಲ, ಬಟ್ ನಿಮಗೋಸ್ಕರ ನೀವು ಜವಾಬ್ದಾರಿ ತಗೊಳ್ಳೇಬೇಕು. ಯೋಚನೆ ಮಾಡಿ, ಏನು ಪ್ರಯೋಜನ ಇದೆ ಅನ್ನೋದನ್ನು ಯೋಚನೆ ಮಾಡಿ. ಆಗಲೇ ಹೇಳ್ದಂಗೆ ಕೆಟ್ಟದ್ದು ಒಳ್ಳೆಯದು ಇಲ್ಲ, ಅದು ನನಗೆ ಕೆಟ್ಟದಾಗ್ತಿದೆಯಾ ಒಳ್ಳೇದಾಗ್ತಿದೆಯಾ ಅಂತ ಮಾತ್ರ ನಾವು ಥಿಂಕ್ ಮಾಡಬೇಕು. ಸೊ ಇಷ್ಟು ಹೇಳ್ತಾ ಹೆಲ್ದಿ ಆಗಿರಿ. ಆ್ಯಂಡ್ ಇನ್ನೊಂದು ಪಾಯಿಂಟ್ ನಾನು ಹೇಳಲೇಬೇಕು. ನನಗೆ ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲದೆ ಇರೋ ಟೈಮಲ್ಲಿ ನಿಜವಾಗ್ಲೂ ಹೇಳ್ತೀನಿ, 2 ಆಪ್ರೇಷನ್ ಆಗಿದೆ ನನಗೆ ಪರ್ಸ್ನಲಿ, 2 ಆಪ್ರೇಷನ್ ಆಗಿದೆ. ಸ್ಪೈನಲ್ ಕಾರ್ಡ್ ನರ್ವ್ಗೆ ಏಟಾಗಿತ್ತು.
ಏನಕ್ಕೆ ಈ ಆಪ್ರೇಷನ್ ಆಯಿತು ಅಂದರೆ, ಸಿಕ್ಕಾಪಟ್ಟೆ ಜಂಕ್ ಫುಡ್ಸ್ ತಿಂತಾ ಇದ್ದೆ ನಾನು, ಊಟ ತಿಂತಾ ಇರಲಿಲ್ಲ, ನೀರು ಕುಡಿತಾ ಇರಲಿಲ್ಲ, ಕರುಳಲ್ಲಿ ಹೋಲಾಗಿತ್ತು. ಈ ಆಪ್ರೇಷನ್ಸ್ ಎಲ್ಲ ಆದಮೇಲೆ ಎಲ್ಲೋ ಒಂದು ಕಡೆ ಆರೋಗ್ಯದ ಬಗ್ಗೆ ಕಾಳಜಿ ಬಂತು. ಆದರೂ ಕೂಡ ಅವಾಗವಾಗ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ. ಯಾವಾಗ ಸ್ಪಿರಿಚುವಲ್ ಪ್ರಾಕ್ಟೀಸ್ಗಳಿಗೆ ಬಂದೆ, ಯಾವಾಗ ನಾನು ಲೈಫ್ ಎಜುಕೇಷನ್ಸ್ ತಗೊಳ್ತಾ ಬಂದೆ, ನನ್ನನ್ನು ನಿಜವಾಗ್ಲೂ ನಾನು ಪ್ರೀತಿಸೋದು ಅಂದರೆ ಏನು ಅಂತ ಅರ್ಥ ಆಯಿತು. ನನ್ನನ್ನು ನಾನು ಪ್ರೀತಿಸ್ತಿದ್ದೀನಿ ಅಂದರೆ ನನ್ನ ಬಗ್ಗೆ ನಾನು ಕಾಳಜಿ ತಗೋಬೇಕು ಅಂತ ಗೊತ್ತಾಯಿತು. ಆವಾಗಿಂದ ಇವತ್ತು ನನಗೆ ತುಂಬ ಖುಷಿ ಅನಿಸುತ್ತೆ. ಎಷ್ಟು ಹೆಲ್ದಿ ಫುಡ್ ಕಡೆ ನಮ್ಮಮ್ಮ ಹೇಳ್ತಿರ್ತಾರೆ, ಲೈಕ್ ಅವಾಗೆಲ್ಲ ಹೋದರೆ ಮನೇಲಿ ಬರೀ ಚಿಪ್ಸು ಅದು ಇದು ಬಾಕ್ಸ್ ತುಂಬ ತುಂಬಿರಬೇಕಿತ್ತು ಇವಳಿಗೆ, ಎಲ್ಲಾದರೂ ಜರ್ನಿ ಹೋದರೆ ಸಾಕು ಬರೀ ಅದು ಇದು ತಿನ್ಕೊಂಡೇ ಬರ್ತಾಯಿದ್ಲು ಅಂತ. ಬಟ್ ಇವಾಗ ಅಮ್ಮನೇ ಹೇಳ್ತಾರೆ, ಲೈಕ್ ಬರೀ ತರಕಾರಿ ಜ್ಯೂಸು, ಏನೋ ಸೊಪ್ಪಿನ ಜ್ಯೂಸ್ಗಳು, ಹಣ್ಣುಗಳು, ಇದರಲ್ಲೇ ನೀನು ಸ್ಯಾಟಿಸ್ಫ್ಯಾಕ್ಷನ್ ಆಗಿಬಿಡುತ್ತೆ ನಿನಗೆ, ಇವಾಗ ಅವಳು ಒಂಥರ ಹಿಂಗೆ ಆಗ್ಬಿಟ್ಟಿದ್ದಾಳೆ ಅಂತ. ಅದು ಯಾಕೆ ಅಂದರೆ ಒಂದು ಆಗಿದ್ದ ಅನುಭವ, ಇನ್ನೊಂದು ಮತ್ತೆ ಆಗಬಾರ್ದು ಅಂತ. ಸೊ ಇದನ್ನೇ ನಾನು ಕೂಡ ನನ್ನ ಮಗುಗೆ ನನ್ನ ಆಪ್ರೇಷನ್ ಆಗಿರೋದನ್ನು ತೋರಿಸ್ತಾ ಇರ್ತೀನಿ, ಅದಾಗ್ಬಿಟ್ಟು ನೋಡು ಈ ಥರ ನಾನು ಮಾಡಿದ್ದಕ್ಕೆ ಹಿಂಗಾಗುತ್ತೆ ಅಂತ. ಸೊ ನಮಗೆ ಆಗಿರೋ ಅನುಭವದಿಂದ ಮುಂದಿನ ಪೀಳಿಗೆಗೂ ಕೂಡ ನಾವು ಕಲಿಸ್ಬೋದಲ್ವಾ? ಆದರೆ ಅದನ್ನು ಅರ್ಥ ಮಾಡಿಕೊಂಡು ತಿದ್ದುಕೊಂಡು ಕಲಿಸ್ಬೇಕು, ನಾವು ಮಾಡ್ತಾ ಮಾಡ್ತಾ ಮಾಡೋದಲ್ಲ. ಹಾಗಾಗಿ ದಯವಿಟ್ಟು ಹೆಲ್ದಿ ಆಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ. Thank you.